Hello, welcome to Gogreensogreen. ನಾನಿವತ್ತು ಸೌತೆಕಾಯಿಯಿಂದ ಹಸಿ ಮಾಡೋದನ್ನು ತೋರಿಸ್ತೆ. ಇದನ್ನು ಕೆಲವು ಕಡೆ ಹಸಿ ಹೇಳ್ತ, ಸಾಸಿವೆ ಹೇಳ್ತ, ಕೊಚ್ಚೋಳು ಹೇಳು ಹೇಳ್ತ, ನಮ್ಮ ಊರ ಕಡೆ ಹಸಿ ಎಳೆ ಕರೆತ. ಈ soutekayi ಬುಡದ ಭಾಗನ ಕಟ್ ಮಾಡ್ಕೊಂಡು ಈ ರೀತಿ ಹಿಂಗೆ ಉಜ್ಜೋದ್ರಿಂದ ಅದ್ರ ಕಹಿ ಎಲ್ಲ ಹೊರಗೆ ಬಂದ್ಬಿಡ್ತು. ನಾನಿಲ್ಲಿ ಚಾಪರ್ ಯೂಸ್ ಮಾಡ್ತಾಯಿದ್ದೆ. ಚಾಪರಿಗೆ ಹಾಕೋಕ್ಕಿಂತ ಮುಂಚೆ ಈ ರೀತಿ ಕಟ್ ಮಾಡಿ ಹಾಕೋಕ್ಕಾಗ್ತು. ನೀವು ಬೇಕಾದರೆ ಹಾಗೆಯೇ ಕೈಯಲ್ಲೂ ಹೆಚ್ಚಿ ಹಾಕ್ಲಕ್ಕು. ಈಗ ಇದನ್ನೆಲ್ಲ ಒಂದು ಚಾಪರಿಗೆ ಹಾಕಿ ಎಳ್ಕೊಂಡೆ ಸಣ್ಣಕ್ಕೆ ಹೆಚ್ಕೊಳ್ಳೋ, ಎಲ್ಲಿ ಬೇಕಾದ್ರೂ ನೀವು ಹೆಚ್ಕೊಳ್ಳಿ, ಸಣ್ಣಕ್ಕೆ ಹೆಚ್ಕೊಳ್ಳೋ, ಅದೇ ಮೇನು. ಆಮೇಲೆ ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಡಿ. ಈಗ 1 ಕಪ್ ಕಾಯಿ ತುರಿ ಬೇಕಾಗ್ತು ಇದಕ್ಕೆ. ಇಲ್ಲಿ ನಂಗಳ ಕಡೆಗೆಲ್ಲ ಕಾಯಿ ಸ್ವಲ್ಪ ಜಾಸ್ತಿ ಹಾಕಿ ಹಸಿ ಅಂದರೆ ದಪ್ಪ ಮಾಡ್ತಾ, ಯಲ್ಲಾಪುರ ಕಡೆ ಆ ಕಡೆಗೆಲ್ಲ ಹಸಿ ಅಂದರೆ ಸ್ವಲ್ಪ ತಂಬುಳಿ ಥರ ತೆಳ್ಳಗೆ ಮಾಡ್ತಾ. ಉತ್ತರ ಕನ್ನಡ ಜಿಲ್ಲೆ ಆದ್ರೂ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಡುಗೆ ತುಂಬ ವ್ಯತ್ಯಾಸ ಇದ್ದು. ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ನಂತರ ಈ soutekayi ಹೆಚ್ಚದ್ದಕ್ಕೆ ಇದನ್ನು ಮಿಕ್ಸ್ ಮಾಡಿ ನೋಡಿ. ಈ ರೀತಿ ಸ್ವಲ್ಪ ನೀರು ಹಾಕೊಂಡ್ರೆ ಸಾಕು, ಜಾಸ್ತಿ ನೀರು ಹಾಕ್ತಾಯಿಲ್ಲ. ಇದಕ್ಕೆ 3 ಸೌಟ್ನಷ್ಟು ಫ್ರೆಶ್ ಮೊಸರು ಹಾಕಿ, ಸ್ವಲ್ಪ ಹುಳಿ ಮೊಸರು ಇದ್ದರೂ ನಡೆತು, ಏನು ತೊಂದರೆ ಇಲ್ಲ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಈಗ ಒಂದು ಒಗ್ಗರಣೆ ಹಾಕೋಕ್ಕಾಗ್ತು. ಸಾಮಾನ್ಯವಾಗಿ ಕೆಲವರು ಒಗ್ಗರಣೆಗೆ ಹಿಂಗನ್ನು ಹಾಕ್ತಾ, ಆದರೆ ನಾನು ಹಿಂಗೆ ಹಾಕ್ನಿಲ್ಲ. ಫಂಕ್ಷನ್ ಆದಾಗ ಸ್ವಲ್ಪ ಜಾಸ್ತಿ ಮಾಡಿರ್ತ ಹಸಿ ಅಲ್ಲವ, ಆವಾಗ ಒಂಚೂರು ಹಿಂಗೆ ಹಾಕಿದ್ರೆ ಅದ್ರ ಸ್ಮೆಲ್ ಚಲೋ ಇರ್ತು. ಆದರೆ ಇಲ್ಲಿ ನಂಗೆ ಹನಿನೇ ಮಾಡ್ತವಲ್ದ, ಅದಕ್ಕೆ ಹಿಂಗೆ ಹಾಕ್ಬಿಟ್ರೆ ಹಿಂಗೆ ಒಂಥರ ಮುಂದಾಗೋಗ್ತು. ಅದಕ್ಕೆ ನಾ ಹಿಂಗೆ ಹಾಕುಲಕ್ಕೆ ಹೇಳ್ತೀನಿಲ್ಲ. ತುಪ್ಪದಲ್ಲಿ ಸಾಸಿವೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡಿದ್ರಾತು. ಇದು ತುಂಬಾ ಹೆಲ್ದಿ recipe. ಯಾಕೆಂದರೆ ಸೌತೆಕಾಯಿಯು ಸಹ ಹಸಿ ಹಸಿದೇ ಹಾಕಿದ್ದೆ. ಸಿಪ್ಪೆ ಸಹ ನಾ ತೆಗೆದ್ನಿಲ್ಲ, ಯಾಕೆಂದರೆ ಕೆಲವೊಂದು ತರಕಾರಿ ಸಿಪ್ಪೆಲೆ ಜಾಸ್ತಿ ವಿಟಮಿನ್ ಇರ್ತೋಳು ಹೇಳ್ತಾ, ಸಿಪ್ಪೆ ತೆಗೆದು ಬೇಡ ತೆಗೆದ್ನಿಲ್ಲ. ನೋಡಿ, ಈ ರೀತಿ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿದ್ರಾತು, ತುಂಬಾ ರುಚಿ ಆಗ್ತು. ನೀವು ಪುಲಾವ್ ಮಾಡಿದಾಗೂ ಬೇಕಾದರೆ ಈ ರೀತಿ soutekayi ಹಸಿನ ಮಾಡ್ಕೊಂಬ್ಲಕ್ಕಾಗ್ತು. ಇನ್ನೇನು ಬಡಿಸ್ತಾ ಹೇಳೋಕ್ಕಾದರೆ ಉಪ್ಪು ಹಾಕೋ, ಯಾಕೆಂದರೆ ಮೊದಲೇ ಹಾಕಿದ್ರೆ ಸ್ವಲ್ಪ ಸೌತೆಕಾಯಿಂದ ನೀರು ಬಿಟ್ಟು ನೀರು ನೀರಪ್ಪಂತ ಚಾನ್ಸಸ್ ಇರ್ತು. ಲಾಸ್ಟಲ್ಲಿ ಉಪ್ಪು, 1 ಚಮಚ ಸಕ್ಕರೆ ಹಾಕಿದ್ದೆ. ಸಕ್ಕರೆ ಬಿಲ್ಕುಲ್ ಆಪ್ಷನಲ್ಲು, ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಲಕ್ಕು. ಇದು ಅನ್ನದ ಜೊತೆ ಕಲ್ಸ್ಕೊ ತಿಂಬ್ಲಕ್ಕೆ ಚಲೋ ಆಗ್ತು. ನೋಡಿ, ನೀವು ಒಂದು ಸತಿ ಮಾಡಿ ನೋಡಿದ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ, ಇದಂತೂ ಗ್ಯಾರಂಟಿ. recipe ಇಷ್ಟ ಆಯ್ತಾ? ಇಷ್ಟ ಆದರೆ ನೀವು ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ತುಂಬಾ thank you.